ಚಿಕ್ಕಮಗಳೂರು ಜಿಲ್ಲೆಯ ಕುದುರೆಮುಖ ಭಾಗಗಳಲ್ಲಿ ಅತಿ ಹೆಚ್ಚು ಮಳೆ ಗಾಳಿಯಿಂದ ಕಳಸ ಕಾರ್ಕಳ ಹೆದ್ದಾರಿಯಲ್ಲಿ ಕುದುರೆಮುಖ ಕೆಂಗಿನಕೊಂಡ ಕಡಂಬಿ ಜಲಪಾತದ ಹತ್ತಿರ ರಸ್ತೆಗೆ ಅಡ್ಡಲಾಗಿ ಬಿದ್ದು ರಸ್ತೆ ಸಂಚಾರಕ್ಕೆ ತೊಂದರೆ ಆಗಿದ್ದ ಸಮಯದಲ್ಲಿ ಮರವನ್ನು ಕುದುರೆಮುಖ ಪೊಲೀಸ್ ಠಾಣಾಧಿಕಾರಿಗಳಾದ ಆದರ್ಶ್ ಗೌಡ ಮತ್ತು ಪೊಲೀಸ್ ಸಿಬ್ಬಂದಿಗಳು ಮತ್ತು ಅರಣ್ಯ ಇಲಾಖೆಯ ಸಿಬ್ಬಂದಿಗಳು ತೆರವುಗೊಳಿಸಿದರು.
ಅರಣ್ಯ ಇಲಾಖೆಯ ಅಧಿಕಾರಿಗಳಾದ ಮಂಜುನಾಥ್ ನಾಯಕ್.
ಈ ಸಂದರ್ಭದಲ್ಲಿ ಸಂಜೆ ವೇಳೆ ಕೆಂಗಿನಕೊಂಡ ಬಳಿ ರಸ್ತೆ ಅಡ್ಡ ಬಿದ್ದಿದ್ದ ಬೃಹತ್ ಗಾತ್ರದ ಆಕೇಶಿ ಮರವನ್ನು ತೆರವು ಮಾಡಿದ ಕಳಸ ಅರಣ್ಯ ಅಧಿಕಾರಿಗಳಾದ ಮಂಜುನಾಥ್ ನಾಯ್ಕ್, ಸ್ಥಳೀಯರಾದ ರಿಜ್ವಾನ್, ದಿಲೀಪ್ ಮತ್ತು ವಾಹನ ಚಾಲಕರು ಕೂಡ ಸಾಥ್ ನೀಡಿ ಸಂಚಾರಕ್ಕೆ ಅನುವು ಮಾಡಿಕೊಡಲಾಯಿತು.
ಎಲ್ಲಿ ಬಿಡ್ತೀವಿ? ಉದ್ದಕ್ಕೂ ಮರಗಳೇನು.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ NEWS KARNATAKA, ಸದಾ ನಿಮ್ಮ ಜೊತೆ.